ಅಂಬಿಗರ ಚೌಡಯ್ಯನವರ ಒಂದು ಭಾಳ ಚಿಂತನೆ ಮಾಡಬೇಕಾದಂಥ ವಚನ ಅದು. ಅರಳೆಯ ಮರನು ವಿಷ್ಣುಕಾಂತಿ ಬನ್ನಿ ಮುತ್ತಕ ತೊಳಚಿ ಹರಿ ಹರಿ ಎಂದು ಹೊಡವಡುವಿರಿ, ಎಲ್ಲಿಂಭೋ ಎಲ್ಲಿಭೋ ನಿಮ್ಮ ನಿಮ್ಮ ಹೊಡಹೊಡುವ ದೈವಗಳೆಲ್ಲ ಗಿಡ ಮರನಾಗಿ ಹೋದವಲ್ಲ. ನಿಮ್ಮ ನಡೆಯೆಲ್ಲ ಅನಾಚಾರ, ನುಡಿಯೆಲ್ಲ ಶಿವದ್ರೋಹ, ಇವದಿರ ಗಡಣ ಬೇಡೆಂದ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ವಚನಕಾರರಲ್ಲಿಯೇ ಭಾಳ ಕ್ರಾಂತಿಕಾರಿ ಗುಣ ಸ್ವಭಾವವುಳ್ಳಂತಹ ವಚನಕಾರ ಮತ್ತು ಇಡೀ ವ್ಯವಸ್ಥೆಯಲ್ಲಿರ್ತಕ್ಕಂಥ ಮೌಢ್ಯ ಕಂದಾಚಾರಗಳನ್ನು ಚೌಡಯ್ಯನಷ್ಟು ಉಗ್ರವಾಗಿ ಪ್ರತಿಭಟಿಸಿರದವ್ರನ್ನ ಕಾಣೆವು. ಬಹುತೇಕ ಅಲ್ಲಿರ್ತಕ್ಕಂಥವರೆಲ್ಲ ಭಾಳ ವೈಚಾರಿಕವಾಗಿ ಎತ್ತರದ ಹಂತದಲ್ಲಿದ್ದವರೇ, ದಾರ್ಶನಿಕವಾಗಿ ಅನಂತ ಹೊಳವುಗಳನ್ನು ಕಂಡುಕೊಂಡವರೇ. ಸಮಾಜದಲ್ಲಿರ್ತಕ್ಕಂಥ ಕೊಳೆ ಕಸ ಎಲ್ಲ ಬಗೆಯ ತಾರತಮ್ಯಗಳ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ತಮ್ಮ ಬದುಕಿನ ಮೂಲಕ ಮತ್ತು ಆ ಬದುಕಿದ್ದನ್ನು ವಚನಗಳನ್ನು ರಚಿಸುವ ಮೂಲಕ ತೆರೆ ತೋರಿಸಿದವರೇ. ಅವರಲ್ಲಿ ಚೌಡಯ್ಯನ ವ್ಯಕ್ತಿತ್ವ ಎದ್ದು ಯಾಕೆ ಕಾಣಿಸ್ತದೆ ಅಂದರೆ, ಚೌಡಯ್ಯ ತಾನು ಕಂಡ ಯಾವ ಮೌಢ್ಯ ಕಂದಾಚಾರಗಳನ್ನು ಅವನ ಅವನ ಕಣ್ಣಿಗೆ ಬಿದ್ದಂಥ ಎಲ್ಲ ಅನಾಚಾರಗಳನ್ನು ಕಂದಾಚಾರಗಳನ್ನು ಪ್ರಶ್ನಿಸದೆ ಬಿಟ್ಟೋದಿಲ್ಲ ಅವನು. ಅದನ್ನು ಟೀಕೆ ಮಾಡ್ತಾನೆ, ವಿಡಂಬಿಸ್ತಾನೆ. ನೋಡಿ ಇಲ್ಲಿ ಹೆಂಗೆ ವಿಡಂಬಿಸ್ತಾನೆ ಅಂದರೆ, ಸಾಮಾನ್ಯವಾಗಿ ನಾವು ಈ ಗಿಡಗಳಲ್ಲಿ ಅನೇಕ ಗಿಡಗಳನ್ನ ದೇವರಂತ ಪೂಜಿಸ್ತೇವೆ. ಇವತ್ತಿಗೂ ಕೂಡ ಅರಳೆ ಮರೆಯ ಅಥವಾ ಅಶ್ವತ್ಥ ಮರವನ್ನು ಸುತ್ತ ಹಾಕ್ರೆ ಮಕ್ಕಳಾಗ್ತವೆ ಅನ್ನೋದು, ಅಲ್ಲಿ ದೇವರಿದ್ದಾನೆ ಅಂತಕ್ಕಂಥದ್ದು. ಆ ಯಾವ್ಯಾವ ಮರಗಳನ್ನು ಸುತ್ತಿದ್ರು ನಮ್ಮ ಜನ ಅಂದರೆ, ಒಂದು ಅರಳೆಯ ಮರ. ಅರಳೆಯ ಮರ ಅಂದ್ರೆ ಅಶ್ವತ್ಥ ಗಿಡ ಅಥವಾ ದೇವಸ್ಥಾನಗಳ ಎದುರೇ ಇರ್ತಕ್ಕಂಥ ಅರಳಿ ಗಿಡ ಮತ್ತು ಬೇನ್ ಗಿಡ ಎರಡೂ ಸೇರಿದ್ರಂತೂ ಭಾಳ ಶ್ರೇಷ್ಠ ಅನ್ನುವಂಥ ನಂಬಿಕೆ ಇವತ್ತಿಗೂ ಕೂಡ ಇದೆ ನಮ್ಮಲ್ಲಿ. ವಿಷ್ಣುಕಾಂತಿ ಮರ ಅಂತ. ಹಾಗೆಯೇ ಬನ್ನಿ ಬನ್ನಿ ಗಿಡದೊಳಗೆ ಇವತ್ತಿಗೂ ಕೂಡ ನಾವು ದಸರೆ ದಿವಸ ಬನ್ನಿ ಗಿಡ, ಬನ್ನಿ ಮಹಾಂಕಾಳಿ, ಅಲ್ಲಿ ಪಾಂಡವರೆಲ್ಲ ತಮ್ಮ ಶಸ್ತ್ರಗಳನ್ನು ಇಟ್ಟು ವನವಾಸಕ್ಕೆ ಹೋಗಿದ್ರು, ಆಕೆ ರಕ್ಷಣೆ ಮಾಡಿದಳು. ಅಲ್ಲಿ ಬನ್ನಿ ಮಹಾಂಕಾಳಿ ಹಳ ಅಲ್ಲಿ ರಕ್ಷ ರಕ್ಷಣೆ ಮಾಡಿದ್ಲು ಅಂತೇಳಿ ಬನ್ನಿ ಗಿಡಕ್ಕೆ ಇವತ್ತು ಕೂಡ ಪೂಜಿಸ್ತಕ್ಕಂಥದ್ದು, ಅದಕ್ಕೆ ಹೋಗಿ ಸೀರೆ ಸುತ್ತಕ್ಕಂಥದ್ದು, ವಿಭೂತಿ ಕುಂಕುಮ ಗಂಧ ಹಚ್ತಕ್ಕಂಥದ್ದು, ಊದಿನ ಕಡ್ಡಿ ಹಚ್ತಕ್ಕಂಥದ್ದು, ಏನು ತರೆವಾರಿ ಹುಚ್ಚುತನಗಳೆಲ್ಲ ನಾವು ಮಾಡ್ತಿರ್ತೀವಿ. ಹಾಗೆಯೇ ಮುತ್ತಕ, ಮುತ್ತುಗದ ಗಿಡ ಅಂತ ಹೇಳ್ತೀವಿ ನಾವು. ಮುತ್ತುಗದ ಗಿಡ, ಅದರ ಹೂವು ಭಾಳ ಶ್ರೇಷ್ಠ. ಮುತ್ತುಗದ ಎಲೆ, ಮುತ್ತುಗದ ಹೂವು ಅಂತಿಕೊಂಡು ಹೇಳಿ ಕೇಸರಿ ಬಣ್ಣದಲ್ಲಿರ್ತಕ್ಕಂಥ ಹೂವನ್ನು ಮುತ್ತುಕ ಅಂತಿಕೊಂಡು ಹೇಳಿ ಕರೀತಾರೆ. ಆಮೇಲೆ ತೊಳಚಿ, ತೊಳಚಿ ಅಂದರೆ ತುಳಸಿ. ತುಳಸಿ ಗಿಡ ಸಾಮಾನ್ಯವಾಗಿ ವೈದಿಕರು ವಿಷ್ಣುವನ್ನು ಹರಿಯನ್ನು ದೇವರಂತ ನಂಬತಕ್ಕಂಥವ್ರೆಲ್ಲ ಇವೆಲ್ಲ ವಿಷ್ಣುವಿನ ಅವತಾರಗಳು. ಸೊ ವಿಷ್ಣು ಪೂಜೆಗೆ ಅತ್ಯಂತ ಯೋ ವಲ್ಲನೋ ಹರಿ ಅಲ್ಲನೋ, ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ವಲ್ಲನೋ ಅನ್ನುವಂಥ ನೀವು ಪದವನ್ನೇ ಕೇಳಿರಬಹುದು. ತುಳಸಿ ಇಲ್ಲದ ಪೂಜೆ ಹರಿವಲ್ಲನೋ. ತುಳಸಿ ಅತ್ಯಂತ ಶ್ರೇಷ್ಠವಾದದ್ದು, ಅರಳಿ ಮರ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಬನ್ನಿ ಮರ ಅತ್ಯಂತ ಶ್ರೇಷ್ಠವಾದದ್ದು. ಯಾಕಂದರೆ ಅದು ದೇವರು ಇದ್ದಾನೆ ಅಲ್ಲಿ ಅಂತಕೊಂಡು ಹೇಳಿ ಅದಕ್ಕೆ ಅಡ್ಡ ನಿಟ್ಟ ಬೀಳ್ತಕ್ಕಂಥವ್ರನ್ನ ಕಂಡು ಅದನ್ನ ಹರಿ ಹರಿ ಅಂತ ಕರಿತೀರಲ್ಲ, ಅರಳಿ ಮರ ಹರಿ ಅಂತೀರಿ, ವಿಷ್ಣುಕಾಂತಿ ಗಿಡವನ್ನು ಹರಿ ಅಂತ ಕರಿತೀರಿ, ತುಳಸಿ ಅಲ್ಲಿ ಹರಿಗೆ ಭಾಳ ಇಷ್ಟವಾದದ್ದು ತುಳಸಿ ಅನ್ನುವಂಥ ಅನೇಕ ಪುರಾಣಗಳಿವೆ, ಕಥೆಗಳಿವೆ, ಆಚರಣೆಗಳಿವೆ. ಬನ್ನಿ ಗಿಡಕ್ಕೆ ಇವತ್ತಿಗೂ ಕೂಡ ನಾವು ಸುತ್ತ ಹಾಕಿ ಅದನ್ನ ಪೂಜಿಸ್ತಕ್ಕಂಥದ್ದು ಮತ್ತು ಅದರ ಮೂಲಕ ನಮಗೆ ಮಕ್ಕಳಾಗ್ತವೆ. ಇವತ್ತಿಗೂ ಕೂಡ ಅರಳಿ ಗಿಡ ಸುತ್ತಿದ್ರೆ ಮಕ್ಕಳಾಗಲಾರ್ದವ್ರಿಗೆ ಮಕ್ಕಳಾಗ್ತವೆ ಅನ್ನುವಂಥ ನಂಬಿಕೆ ಇವತ್ತಿಗೂ ನಮ್ಮ ಜನರನ್ನು ಕಟ್ಟಾಳ್ತೀವಿ ಅಂತ ವಿಜ್ಞಾನ ವೈಜ್ಞಾನಿಕವಾಗಿ ಇಷ್ಟು ಮುಂದುವರೆದ ಯುಗ ಇದೆ. ಇಲ್ಲಿ ಮಕ್ಕಳು ಹೇಗೆ ಆಗ್ತವೆ, ಏನಾಗ್ತವೆ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಪ್ರಯೋಗಗಳ ಮೂಲಕ ವಾಸ್ತವವಾಗಿ ತೆರೆದು ತೋರಿಸುವಂಥ ಕಾಲಘಟ್ಟದಲ್ಲಿ ಎಲ್ಲವುಗಳನ್ನು ಕೂಡ ವೈಜ್ಞಾನಿಕವಾಗಿ ಇವತ್ತು ಹುಬಾಹುಬ್ ತೆರೆದು ತೋರಿಸುತ್ತಿರುವಂಥ ಘಟ್ಟದಲ್ಲಿ ಇವತ್ತಿಗೂ ಕೂಡ ಮಕ್ಕಳಾಗದ ಬಂಜೆಯರಿಗೆ ನಾವು ಗಿಡಗಳ ಸುತ್ತಿಸೋದನ್ನು ಬಿಟ್ಟಿಲ್ಲ, ಮರಗಳ ಪೂಜಿಸುವುದನ್ನು ಬಿಟ್ಟಿಲ್ಲ. ಅಲ್ಲಿ ದೇವರಿದ್ದಾನೆ, ಹರಿ ಇದ್ದಾನೆ, ಹರಿ ಇದ್ದಾನೆ ಅನ್ನುವಂಥ ಈ ನಂಬಿಕೆಗಳಿವೆಲ್ಲ. ಈ ಪುರಾಣಗಳನ್ನು ಕಟ್ಟಿರ್ತಕ್ಕಂಥ ವೈದಿಕ ಆಚರಣೆಗಳನ್ನು ಕುರಿತು ಈ ಎಲ್ಲ ಶರಣರು ಭಾಳ ತಾರ್ಕಿಕವಾಗಿ ಅವುಗಳನ್ನು ಖಂಡಿಸ್ತಾರೆ. ಹೊಡೆ ಒಡೆವಿರಿ, ಅವುಗಳಿಗೆ ಅಡ್ಡ ಬೀಳ್ತಿರಲ್ಲ, ಹರಿ ಹರಿ ಇಲ್ಲಿ ಹರಿಯನ, ವಿಷ್ಣುವನ, ಇಲ್ಲಿ ಭಗವಂತನ, ಶ್ರೀಮದ್ ಭಗವಂತನ ಅಂತಕೊಂಡು ಹೇಳಿ ಅಡ್ಡ ನಿಟ್ಟ ಬಿಟ್ಟು ಪೂಜೆ ಮಾಡ್ತೀರಿ, ಆ ಮರದ ಸುತ್ತು ಸುತ್ತು ಹಾಕ್ತೀರಿ. ನೀವು ನೋಡಿರ್ಬೇಕೆಲ್ಲರ ಹಳ್ಳಿ, ನೀವು ಎಲ್ಲಾದರೂ ಬನ್ನಿ ಗಿಡ ಇತ್ತಂದ್ರೆ ಅದಕ್ಕೊಂದು ಸೀರೆ ಸುತ್ತಿರ್ತಾರೆ, ಅದ್ರ ಮ್ಯಾಗ ಒಂದು ಇದು ಕಟ್ಟಿರ್ತಾರೆ, ದಾರ ಕಟ್ಟಿರ್ತಾರೆ, ಹೌದಲ್ಲ, ದಾರ ಕಟ್ಟಿರ್ತಾರೆ, ಮತ್ತು ಅದಕ್ಕೆ ಕುಂಕುಮ ಹಚ್ಚಿರ್ತಾರೆ, ಅದಕ್ಕೆ ವಿಭೂತಿ ಹಚ್ಚಿರ್ತಾರೆ, ಅಲ್ಲೊಂದು ಊದಿನ ಕಡ್ಡಿ ಬೆಳಗ್ತಾರೆ, ಅಲ್ಲಿ ನೈವೇದ್ಯ ಅರ್ಪಿಸ್ತಾರೆ. ಒಬ್ಬರು ಶುರು ಮಾಡಿದ್ರೆ ಮತ್ತೊಬ್ಬರು ಶುರು ಮಾಡ್ತಾರೆ. ಆದರೆ ಅಂಥವೇ ಗಿಡಗಳು ತಮ್ಮ ರಸ್ತೆಗೆ ಅಡ್ಡ ಬಂದರೆ, ತಮ್ಮ ಮಹಲ್ ಬಂಗ್ಲೆ ಕಟ್ಕೊಳ್ಳೋಕೆ ಅಡ್ಡ ಬಂದಾಗ ನಿರ್ದಯವಾಗಿ ಕಡ್ದು ಹಾಕ್ತಾರೆ ಕಡ್ದು ಹಾಕ್ತಾರೆ. ಸೊ ನಮ್ಮ ಜನರ ನಂಬಿಕೆನೇ ಭಾಳ ವಿಚಿತ್ರವೇ. ನಾವು ನದಿಗಳನ್ನು ದೇವರಂತ ಪೂಜೆ ಮಾಡ್ತೀವಿ, ಸಿ ಆರ್ ನದಿಗಳನ್ನೆಲ್ಲ ದೇವರಂತ ಪೂಜೆ ಮಾಡ್ತೀವಿ. ಆದರೆ ನದಿಗಳನ್ನು ನಮ್ಮಷ್ಟು ಹೊಲಸು ಯಾರೂ ಮಾಡಿಲ್ಲ. ಅದೇ ಪಾಶ್ಚಿಮಾತ್ಯರು ನದಿಗಳನ್ನು ದೇವರಂತ ಪೂಜೆ ಮಾಡಲ್ಲ, ಆದ್ರೆ ಭಾಳ ಸ್ವಚ್ಛ ಇಟ್ಕೊಂಡಾರ ಅವ್ರು. ಅಂದರೆ ಈ ದೇಶಕ್ಕೆ ಕಂಟಕಿದ್ದಿರ್ತಕ್ಕಂಥವ್ರು ಆಸ್ತಿಕರೋ ನಾಸ್ತಿಕರೋ? ಆಸ್ತಿಕರು ಈ ದೇಶಕ್ಕೆ ಕಂಟಕಿದ್ದವರು, ಈ ಪರಿಸರಕ್ಕೆ ಕಂಟಕಿದ್ದವರು. ನಾ ಮುಗ್ಧರ ಆಸ್ತಿಕ ನಂಬಿಕೆಗಳನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಶರಣರು. ಹರಿ ಹರಿ ಅಂತಕೊಂಡೇಳಿ ಅಡ್ಡ ನಿಟ್ಟ ಬೀಳ್ತಿರಲ್ಲ, ಎಲ್ಲಿ ಆ ಗಿಡದಲ್ಲಿ ನಿಮ್ಮ ಹರಿ ಇದ್ದಾನ? ಇದ್ರ ತೋರಿಸ್ರಿ, ಎಲ್ಲಿ ಬೋ, ಎಲ್ಲಿನಾ ಎಲ್ಲೇನಾ? ನಿಮ್ಮ ನಿಮ್ಮ ಹೊಡ ಹೊಡವ ದೈವಗಳೆಲ್ಲ ಗಿಡಮರವಾಗಿ ಹೋದವಲ್ಲ ಅಲ್ರಿ. ನಿಮ್ಮ ದೈವಗಳು ಗಿಡ ಮರ ಆಗಿ ಹೋಗ್ಬಿಟ್ಟವಲ್ಲ. ನಿಮ್ಮ ದೇವ್ರುಗಳೆಲ್ಲ ಕಲ್ಲ, ತಾಮ್ರ, ಕಂಚು, ಹಿತ್ತಾಳೆ, ಗಿಡ ಮರ ಇವೆಲ್ಲ ದೇವ್ರು ಅಂತ ಹೇಳ್ಬಿಡ್ತೀರಲ್ಲ. ದೇವ್ರುಗಳೇ ಗಿಡ ಮರವಾದವು ಅಥವಾ ಗಿಡ ಮರಗಳ ದೇವರಾದವು ನಿಮಗೆ? ನಿಮ್ಮ ನಿಮ್ಮ ನಡೆಯೆಲ್ಲ ಅನಾಚಾರ. ಹೀಗೆ ಗಿಡಗಳಲ್ಲಿ ಹರಿ ಇದ್ದಾನಂತೆ ಪೂಜಿಸುವಂಥ ನೀವು ನಿಜ ಬದುಕಿನಲ್ಲಿ ಎಷ್ಟು ಅನಾಚಾರ ಮಾಡ್ತೀರಿ?
ಇಷ್ಟು ಮಾಡಬಾರದ ಕೆಲಸಗಳನ್ನು ಮಾಡ್ತೀರಿ, ನುಡಿಯೆಲ್ಲ ಶಿವದ್ರೋಹ, ಇಷ್ಟು ಕೆಟ್ಟದಾಗಿ ಮಾತಾಡ್ತೀರಿ, ಜಾತಿ ಭೇದ ಮಾಡ್ತೀರಿ, ಲಿಂಗ ಭೇದ ಮಾಡ್ತೀರಿ, ಭ್ರಷ್ಟಾಚಾರ ಮಾಡ್ತೀರಿ, ಮೋಸ ಮಾಡ್ತೀರಿ, ವಂಚನೆ ಮಾಡ್ತೀರಿ, ಅಸೂಯೆ, ದ್ವೇಷ, ಮಾನವ ಮಾರಣ ಹೋಮಗಳನ್ನೇ ಮಾಡ್ತೀರಿ ಧರ್ಮದ ಹೆಸರಿನಿಂದ. ಇವತ್ತು ದೇಶದಲ್ಲಿ ನಡೀತಿರ್ತಕ್ಕಂಥದ್ದೇನು? ದ್ರೋಹ ಅಲ್ಲವೇ? ಗಿಡವನ್ನು ಪೂಜಿಸುವ ನೀವು ಮನುಷ್ಯರನ್ನು ಎಗ್ಗಿಲ್ಲದೆ ಕತ್ತರಿಸಿ ಹಾಕ್ತೀರಿ ಧರ್ಮದ ಹೆಸರಿನಿಂದ, ದೇವರ ಹೆಸರಿನಿಂದ. ಗಿಡವನ್ನು ಪೂಜಿಸ್ತೀರಿ, ಕಲ್ಲನ್ನು ಪೂಜಿಸ್ತೀರಿ. ಭಾರತೀಯರ ಸಂಸ್ಕೃತಿ ಎಷ್ಟು ಶ್ರೇಷ್ಠ, ನಾವು ಕಲ್ಲು ಮಣ್ಣು ಕಣಕಣದಲ್ಲಿ ದೇವರನ್ನು ಕಾಣುತ್ತೇವೆ. ಕಣಕಣದಲ್ಲಿ ದೇವರನ್ನು ಕಾಣುವ ನೀವು ಮನುಷ್ಯರನ್ನು ಮನುಷ್ಯರಂತ ಕರೀಲಿಲ್ಲ. ಬೇರೆ ಧರ್ಮದವರು ಅನ್ನುವ ಕಾರಣಕ್ಕಾಗಿ ನಿನ್ನ ಧರ್ಮದ ಮಂತ್ರಗಳನ್ನೇ ಹೇಳಬೇಕಂತ ವಿಧಿಸಿ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ. ಸನಾತನ ಸಂಸ್ಕೃತಿ ಹೆಸರಿನಿಂದ, ನಮ್ಮದು ಭಾಳ ಶ್ರೇಷ್ಠವಾದ ಸಂಸ್ಕೃತಿ ಅನ್ನೋ ಹೆಸರಿನಿಂದ ಒಬ್ಬ ಹಿಡಿದು ಹೊಡಿತಾ ಇರೋದು, ಜೈ ಶ್ರೀರಾಮ್ ಬೋಲೋ ಜೈ ಶ್ರೀರಾಮ್ ಬೋಲೋ ಅಂತ ಹೊಡಿತಿರ್ತಕ್ಕಂಥದ್ದನ್ನೆಲ್ಲ ನೋಡ್ತಾ ಇದ್ದೀವಿ ನಾವು. ನಮ್ಮ ದೇವರನ್ನು ಶ್ರೇಷ್ಠ ಅಂತ ಕರಿ ನೀನು, ನನ್ನ ದೇವರ ಹೆಸರನ್ನು ಯಾಕೆ ಹೇಳಿಲ್ಲ ನೀವು ಅಂತ ಕರಿತಕ್ಕಂಥದ್ದು. ಅಂದರೆ ನೀವು ಮರನನ್ನು ದೇವರಂತ ಪೂಜಿಸ್ತೀರಿ, ಕಲ್ಲನ್ನು ದೇವರಂತ ಪೂಜಿಸ್ತೀರಿ, ಆದರೆ ಕನಿಷ್ಠ ಮನುಷ್ಯರನ್ನು ಮನುಷ್ಯರಂತ ತಿಳಿಲಾರ್ದಂಥ ನಿಮ್ಮನ್ನು ಏನಂತ ಕರಿಬೇಕು? ಯಾವ ಸೀಮೆಯ ದೈವ ದೈವ ಭಕ್ತಿ ನಿಮ್ಮದು? ಅದಕ್ಕೆ ನಿಮ್ಮ ನಡೆಯೆಲ್ಲ ಅನಾಚಾರ, ಬಾಯಲ್ಲೆಲ್ಲ ದೇವರು, ಬಾಯಲ್ಲೆಲ್ಲ ಸಂಸ್ಕೃತಿ, ಬದುಕಿನಲ್ಲಿ ಎಲ್ಲವೂ ಕೂಡ ದ್ವೇಷ ಬಿತ್ತುವಂಥದ್ದು, ವಿಷ ಕಾರುವಂಥದ್ದು, ಮತ್ತೊಬ್ಬರ ರಕ್ತ ಹೀರುವಂತಹದ್ದು, ನುಡಿಯೆಲ್ಲ ಶಿವದ್ರೋಹ. ನಿಮ್ಮ ಭಾಷೆ, ಇತ್ತೀಚೆಗೆ ಬಳಸುತ್ತಿರುವಂಥ ಭಾಷೆ, ಧರ್ಮದ ಸಂಸ್ಕೃತಿ ಹೆಸರಿನಿಂದ ಬಳಸುತ್ತಿರುವಂಥ ಭಾಷೆ ನೋಡಿದರೆ ನಾವು ನೋಡ್ತಾ ಇದ್ದೀವಿ ಇವತ್ತು ಫೇಸ್ಬುಕ್ನೊಳಗೆ, ಇನ್ಸ್ಟಾಗ್ರಾಮು, ವಾಟ್ಸಪ್ಗಳಲ್ಲಿ ಬೇರೆ ಧರ್ಮೀಯರ ಬಗ್ಗೆ, ಅವರ ಹೆಣ್ಮಕ್ಳ ಬಗ್ಗೆ ಇವರು ಮಾತಾಡ್ತಕ್ಕಂಥದ್ದು, ಈ ಈ ರೀತಿಯಾಗಿ ಅನಾಚಾರ ಮಾತಾಡ್ತಕ್ಕಂಥ ಜನ, ಈ ರೀತಿ ಧರ್ಮದ್ರೋಹಗಳನ್ನು ಮಾಡ್ತಕ್ಕಂಥ ಜನ, ಜನಾಂಗೀಯ ದ್ವೇಷವನ್ನು ಬಿತ್ತತಕ್ಕಂಥ ಜನ ಇವತ್ತು ನಮ್ಮನ್ನು ಆಳ್ತಾ ಇರೋದು, ನಮ್ಮ ನಾಯಕರಾಗಿ ಅವತರಿಸುವಂಥದ್ದು. ಪ್ರಧಾನಮಂತ್ರಿಗಳು ಹೇಳ್ತಾರೆ, ಈ ದೇಶವನ್ನು ಹಾಳು ಮಾಡ್ತಕ್ಕಂಥವ್ರು ಯಾರು, ಅವ್ರನ್ನ ಬಟ್ಟೆ ಮೇಲೇ ಗುರುತಿಸ್ಬೋದು ಅಂತ ಹೇಳ್ತಕ್ಕಂಥದ್ದು. ಒಬ್ಬರ ವೇಷ ಭೂಷಣಗಳನ್ನು ಹಳಿತಕ್ಕಂಥದ್ದು, ಒಬ್ಬರ ಅವರು ತಿನ್ನುವಂಥ ಆಹಾರವನ್ನು ಹಳಿತಕ್ಕಂಥದ್ದು. ಒಂದು ಕಡೆ ಹೋದರೆ ನೀರಾಗ ಮುಳುಗ್ತೀರಿ ದೇವರು ಅಂತಿಕೊಂಡು ಹೇಳಿ, ಅಷ್ಟಾಷಷ್ಟಿ ತೀರ್ಥ ಅಂತಿಕೊಂಡು ಹೇಳಿ, ಅಲ್ಲಿ ಹೋಗಿ ಕುಂಭಮೇಳ ಅಂತಿಕೊಂಡು ಹೇಳಿ ನೀರಲ್ಲಿ ಮುಳುಗ್ತೀರಿ. ದೇವರು ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡಿದರೆ ಪವಿತ್ರ ಆಗ್ತೇವೆ ಅಂತ ಹೇಳ್ತೀರಿ. ದೇವರನ್ನು, ನದಿಯನ್ನು ದೇವರು ಮಾಡಿದರೆ ಅದರ ಒಂದಿನನೂ ಕೂಡ ಆ ನದಿಯನ್ನು ಸ್ವಚ್ಛಾಗಿ ಇಡಲಿಲ್ಲ. ನದಿಯನ್ನು ದೇವರಂತ ಪೂಜಿಸುವಂಥ ದೇಶದಲ್ಲಿ ನದಿಗಳನ್ನು ಕಲುಷಿತಗೊಳಿಸಿದಷ್ಟು ನದಿಯನ್ನು ನದಿಯಾಗಿನೇ ಇಟ್ಕೊಂಡಿರ್ತಕ್ಕಂಥ ಜನ ಎಷ್ಟು ಸ್ವಚ್ಛವಾಗಿ ಇಟ್ಟಿದ್ದಾರೆ ನೋಡ್ಬೇಕು ನಾವು. ಆದರೆ ಭಾರತದ ನದಿಗಳು ಅದೆಷ್ಟು ಹೊಲಸಾಗಿವೆ ಅಂದರೆ, ನಾವು ಅದೆಷ್ಟು ನಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಂಡು ಬಿಟ್ಟಿದ್ದೇವೆ ಅಂದರೆ, ಗಂಗಾ ನದಿಯ ನೀರು ಕುಡಿಲಿಕ್ಕೂ ಯೋಗ್ಯವಿಲ್ಲ ಮತ್ತು ಸ್ನಾನಕ್ಕೂ ಯೋಗ್ಯವಿಲ್ಲ ಅನ್ನೋದನ್ನು ವಿಜ್ಞಾನಿಗಳು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಅದು. ಅದಲ್ಲ ಪರಿಸರ ಕಲುಷಿತ ಬೋರ್ಡ್ನವರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಅದು, ಯಾವುದೋ ಸರ್ಕಾರನೇ ಹೊರಡಿಸಿರ್ತಕ್ಕಂಥ ಆದೇಶ ಅದು, ಸರ್ಕಾರದ ಇಲಾಖೆ ಕೊಟ್ಟಿರ್ತಕ್ಕಂಥ ಒಂದು ರಿಪೋರ್ಟ್ ಅದು. ಅದನ್ನೆಲ್ಲ ಇರಲಿಕ್ಕಾಗಿಯೂ ಕೂಡ ಅದನ್ನು ನಾವು ದೇವರಂತ ಪೂಜಿಸ್ತೇವೆ. ಅಂದರೆ ಮರನನ್ನು ದೇವರಂತ ಪೂಜಿಸ್ತೇವೆ, ನದಿಯನ್ನು ದೇವರಂತ ಪೂಜಿಸ್ತೇವೆ. ಆದರೆ ಯಾವ ಮರಗಳನ್ನು ಸುರಕ್ಷಿತವಾಗಿ ಇಡಲಿಲ್ಲ ನಾವು. ಅಭಿವೃದ್ಧಿ ಹೆಸರಿನಲ್ಲಿ ನಾವು ಎಷ್ಟು ಮರಗಳನ್ನು ಕಡಿದಿದ್ದೇವೆ, ಈಗಲೂ ಕಡಿತಾ ಇದ್ದೇವೆ. ನಮ್ಮ ಸ್ವಾರ್ಥಕ್ಕಾಗಿ ಎಷ್ಟೆಲ್ಲ ಹಾಳು ಮಾಡ್ಕೊಂಡಿದ್ದೇವೆ ನಾವು. ಹಾಗೆ ಮಾತಿನಲ್ಲಿ ಇತ್ತೀಚೆಗೆ ನಮ್ಮ ಭಾಷೆಯಂತೂ ದ್ವೇಷ ಉಗುಳುವಂಥ ಭಾಷೆ ಇದೆ. ನಮ್ಮದು ಕಟ್ಟುವ ಭಾಷೆ ಅಲ್ಲ, ಕೆಡುವ ಭಾಷೆ ಆಗ್ತಾ ಇದೆ ಇವತ್ತೆ. ಅದಕ್ಕೆ ಇವಂದಿರ ಗಡಣ ಬೇಡವೆಂದ ಅಂಬಿಗರು, ಇಂಥವ್ರ ಸಂಘನೇ ನಮಗೆ ಬೇಡ. ಗಡಣ ಅಂದರೆ ಸಮೂಹ, ಸಮೂಹನೇ ಇದು. ಈಗೊಂದು ಸಮೂಹವಾಗಿಯೇ ಬರ್ತಾ ಇದ್ದಾರೆ ಅವರು, ಅನಾಚಾರಿಗಳು, ದ್ರೋಹಿಗಳು. ಅಂದರೆ ಅವರ ಮಾತುಗಳಲ್ಲಿ ದ್ವೇಷ ಉಕ್ಕಿ ಬರ್ತಾ ಇದೆ. ಮತ್ತೊಂದು ಜನಾಂಗವನ್ನು, ಮತ್ತೊಂದು ಅನ್ಯ ಧರ್ಮೀಯರನ್ನು, ನಿನ್ನ ಧರ್ಮ ಶ್ರೇಷ್ಠ ಒಳ್ಳೆಯದು, ಆದರೆ ಇತರ ಧರ್ಮ ಕನಿಷ್ಠ ಅಂತ ತಿಳಿ ಅಂತ ಯಾರು ಹೇಳಿದ್ರು ನಿನಗೆ? ನಿನ್ನ ಸಂಸ್ಕೃತಿ ಶ್ರೇಷ್ಠ ಇರಲಿ, ಮತ್ತೊಂದು ಸಂಸ್ಕೃತಿಯನ್ನು ಕನಿಷ್ಠ ಅಂತ ಯಾರು ಹೇಳಿದ್ರು ನಿಮಗೆ? ಆದರೆ ಇವತ್ತು ತನ್ನ ಧರ್ಮ ಶ್ರೇಷ್ಠ ಅನ್ನುವ ವ್ಯಸನದಲ್ಲಿ ಇನ್ನೊಂದು ಧರ್ಮದ ಆಚರಣೆ, ವಿಚಾರಣೆ, ನಂಬಿಕೆಗಳನ್ನು ಗುರಿಯಾಗಿಟ್ಟುಕೊಂಡು ಮನುಷ್ಯರ ಮಾರಣ ಹೋಮ ನಡೆಸುತ್ತಿರುವಂಥದ್ದು, ಮತ್ತು ಇದು ಪ್ರಭುತ್ವವೇ ಕುಳಿತು ನಡೆಸುತ್ತಿರುವಂಥ ಅತ್ಯಂತ ಸಂಕಟದ ಹಂತದಲ್ಲಿ ಇವತ್ತು ಭಾರತ ಸಾಗ್ತಾ ಇದೆ. ಹೀಗಾಗಿ ವಚನಕಾರರು ಇವತ್ತಿಗೂ ಕೂಡ ನಮಗೆ ಯಾಕೆ ಮುಖ್ಯರಾಗ್ತಾರೆ ಅಂತ ಕೇಳಿದ್ರೆ, ಈ ಗಿಡ ಮರಗಳನ್ನು ಪೂಜೆ ಮಾಡಿದೆವು, ಆದರೆ ಗಿಡ ಮರಗಳ ಸಂರಕ್ಷಣೆ ಮಾಡಲಿಲ್ಲ ನಾವು, ಗಿಡ ಮರಗಳ ಸ್ವಾಸ್ಥ್ಯವನ್ನು ಕಾಪಾಡಲಿಲ್ಲ ನಾವು. ಕೇವಲ ಅದನ್ನು ದೇವರಂತ ಪೂಜೆ ಅಂದರೆ ನಮ್ಮ ಆಸ್ತಿಕತೆ ಅಭಿವೃದ್ಧಿಗೂ ಮಾರಕವಾಗಿದೆ, ಮನುಷ್ಯ ಜೀವನಕ್ಕೂ ಮಾರಕವಾಗಿದೆ, ನಮ್ಮ ತತ್ವಕ್ಕೂ ಕೂಡ ಮಾರಕವಾಗಿದೆ. ಆಸ್ತಿಕತೆ ಅನ್ನುವಂಥದ್ದು ನಮ್ಮನ್ನು ಯಾವ ಸೌಹಾರ್ದಯುತವಾದ ಬದುಕಿನ ಕಡೆಗೆ, ನೆಮ್ಮದಿಯುತವಾದ ಬದುಕಿನ ಕಡೆಗೆ ತೆರೆದುಕೊಂಡು ಹೋಗಬೇಕಾಗಿತ್ತು, ಅದು ನಮ್ಮನ್ನು ವೈರತ್ವದ ಕಡೆಗೆ, ದ್ವೇಷದ ಕಡೆಗೆ, ದ್ರೋಹದ ಕಡೆಗೆ, ವಂಚನೆ ಕಡೆಗೆ ತೆಗೆದುಕೊಂಡು ಹೋಗುತ್ತಿರುವುದನ್ನು ನೋಡಿದರೆ ಅವತ್ತು ಮಾರ್ಕ್ಸ್ ಧರ್ಮ ಅನ್ನುವಂಥದ್ದು ಅಫೀಮ್, ಸಮಾಜದ ಒಂದು ನಶೆ ಅಂತ ಹೇಳಿರ್ತಕ್ಕಂಥ ಮಾತು ಇವತ್ತು ಅಕ್ಷರಶಃ ಸತ್ಯವಾಗಿ ಕಾಣಿಸ್ತಾ ಇದೆ ನಮಗೆ. ಧರ್ಮದ ಹೆಸರಿನಿಂದ ತಾನೇ ನೀವು ಅನ್ಯ ಧರ್ಮೀಯರನ್ನು ಕೊಲ್ತಾ ಇರೋದು. ಅದು ಅವರು ಇವ್ರನ್ನ ಕೊಲ್ತಾ ಇರ್ಬೋದು, ಇವರು ಅವ್ರನ್ನ ಕೊಲ್ತಾ ಇರ್ಬೋದು. ಅದು ಯಾವ ಧರ್ಮ ಅಂತ ಹೇಳಿಲ್ಲ, ಎಲ್ಲ ಧರ್ಮದ ಒಳಗಡೆ ಅದು ಇಸ್ಲಾಂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಸೊ ಕಾಲ್ಡ್ ನೀವು ವೈದಿಕ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಎಲ್ಲ ಧರ್ಮಗಳ ನಶೆ ಏರಿಸಿಕೊಂಡು ಧರ್ಮದ ತಿರುಳನ್ನು ಅರ್ಥ ಮಾಡಿಕೊಳ್ಳಾರ್ದೆ ನೀವು ಧರ್ಮದ ನಶೆ ಏರಿಸಿಕೊಂಡು ಬಿಟ್ಟರೆ ಮನುಷ್ಯರ ಮಾರಣ ಹೋಮಗಳು ಇಲ್ಲಿ ಜರುಗುತ್ತವೆ. ಆ ಕಾರಣಕ್ಕಾಗಿ ಗಿಡ ಮರಗಳನ್ನು ಪೂಜಿಸುವ ನೀವು ಯಾವ್ಯಾವ ಗಿಡಗಳನ್ನು ಪೂಜಿಸ್ತಾರೆ ನಮ್ಮ ಜನಪದರು ಅನ್ನೋದನ್ನು ಕೂಡ ಹೇಳಿಬಿಟ್ಟಿದ್ದ ನಾವು. ಹೌದಲ್ಲ, ಅರಳೆ ಮರ ಇರ್ಬೋದು, ವಿಷ್ಣುಕಾಂತಿ ಮರ ಇರ್ಬೋದು, ತುಳಸಿ ಮರ ಇರ್ಬೋದು, ಮುತ್ತುಗ ಇರ್ಬೋದು, ಈ ಎಲ್ಲ ಗಿಡಗಳನ್ನು ಇವತ್ತಿಗೂ ಕೂಡ ನಮ್ಮಲ್ಲಿ ದೇವರಂತಿಕೊಂಡು ಹೇಳಿ ಪೂಜಿಸ್ತಾರೆ. ಇವತ್ತಿಗೂ ಕೂಡ ಎಕ್ಕೆ ಗಿಡವನ್ನು ಪೂಜಿಸ್ತಾರೆ, ಪತ್ರಿಯನ್ನು ಪೂಜಿಸ್ತಾರೆ, ಅದು ಶ್ರೇಷ್ಠ ಅಂತಕೊಂಡು. ಎಲ್ಲ ಗಿಡಗಳಿಗೂ ತನ್ನದೇ ಆಗಿರ್ತಕ್ಕಂಥ ಒಂದು ವೈದ್ಯಕೀಯವಾಗಿರ್ತಕ್ಕಂಥ ವ್ಯಾಲ್ಯೂ ಇದೆ, ಅದಕ್ಕೊಂದು ಮೌಲ್ಯ ಇದೆ ಅನ್ನೋದನ್ನು ನಮ್ಮ ಆಯುರ್ವೇದ ಶಾಸ್ತ್ರ ಹೇಳ್ತಾ ಇದೆ. ಹೌದಲ್ಲ? ಆಯುರ್ವೇದದಲ್ಲಿ ಇವತ್ತು ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥ ಎಲ್ಲವುಗಳನ್ನು ಇವತ್ತು ನಾವು ಪ್ರಯೋಗಕ್ಕೆ ಒಳಪಡಿಸಿ ಫಲಿತಾಂಶಗಳನ್ನ ಕಂಡುಕೊಂಡಿಲ್ಲ. ಆದಾಗ್ಯೂ ಕೂಡ ನಮ್ಮ ಹಿರಿಕರಿಗೆ ಆ ಗಿಡ ಮರಗಳ ಸ್ವಭಾವ, ಅವುಗಳ ಪರಿಣಾಮವನ್ನು ತಿಳಿದುಕೊಳ್ಳುವಂಥ ಒಂದು ವಿಶಿಷ್ಟವಾದ ನಡೆ ಇತ್ತು. ಆ ನಡೆಯನ್ನು ಗೌರವಿಸ್ತಾನೆ ಕಾ ಆ ನಡೆಯನ್ನು ಗೌರವಿಸ್ತಾನೆ. ಅವುಗಳನ್ನ ಹೀಗೆ ಹೇಳಿದಾಗ ಆಸ್ತಿಕರು ಏನು ಹೇಳ್ತಾರೆ, ಇಲ್ಲ ಅವು ಭಾಳ ಔಷಧಿಯುಕ್ತವಾದ ಗಿಡಗಳಿರ್ತವೆ, ಜನರಿಗೆ ಅದು ದೇವರು ಅಂತ ಹೇಳಿದ್ರೆ ಅದು ರಕ್ಷಣೆ ಮಾಡ್ತಾರೆ, ಇಲ್ಲದೆ ಹೋದ್ರೆ ಅದು ಮಾಡೋಂಗಿಲ್ಲ, ಆ ಕಾರಣಕ್ಕಾಗಿ ಅದನ್ನು ದೇವರು ಅಂತ ನಂಬಿಸಿ ಜನರಿಗೆ ಸತ್ಯವನ್ನು ಹೇಳುವುದರ ಮೂಲಕ ರುಜು ಮಾರ್ಗದತ್ತ ತರಬೇಕೇ ಹೊರತು ಜನರನ್ನು ಮೂರ್ಖ ಅಂತ ತಿಳ್ಕೊಂಡಿರ್ತಕ್ಕಂಥ ಈ ಧರ್ಮ ಧುರಂಧರೇನಾರ ಜನರಿಗೆ ತಿಳಿಯೋದಿಲ್ಲ, ನಾವು ಅದಕ್ಕೆ ತಿಳಿಸಿ ಹೇಳ್ತೀವಿ ಅಂತ ಹೇಳಿರ್ತಕ್ಕಂಥ ಈ ಅಹಮ್ಮಿಗಳೆಲ್ಲ ಇವ್ರದ್ದು ಇದು ಪ್ರಾಬ್ಲಮ್, ಜನರದಲ್ಲ ಪ್ರಾಬ್ಲಮ್. ಜನರಿಗೆ ವಾಸ್ತವನ್ನೇ ಹೇಳಿ ಇದು ಔಷಧಿಯುಕ್ತ, ಈ ಕೆಲಸಕ್ಕೆ ಬರ್ತದೆ, ಇದು ದೇವರಲ್ಲ, ಇದು ನಮಗೆ ಭಾಳ ಮುಖ್ಯವಾದದ್ದು, ಇಡೀ ಪರಿಸರವೇ ದೇವರು ಅಂತ. ದೇವರಂದ್ರೆ ಏನು? ಮಂಗಲಮಯವಾದದ್ದು, ಸುಂದರವಾದದ್ದು, ಸರ್ವಜನ ಹಿತವನ್ನು ಉಂಟು ಮಾಡುವಂಥದ್ದು ಅಷ್ಟೇ ತಾನೇ ಇರ್ತಕ್ಕಂಥದ್ದು. ಹಾಗಿಲ್ಲ, ದೇವರಂದರೆ ಈಗ ನಮಗೆ ಕಚ್ಚಾಟದ ವಸ್ತುವಾಗಿ ಕುಳಿತುಕೊಂಡ್ಬಿಟ್ಟಿದೆ. ಸೊ ಈ ಗಿಡ ಮರಗಳನ್ನು ಅಲ್ಲಿ ಹರಿ ಇದ್ದಾನೆ ಅಂತ ಪೂಜಿಸುವಂಥ ವೈದಿಕ ಧರ್ಮ ವೈಜ್ಞಾನಿಕವಾದ ತತ್ವ, ವೈಜ್ಞಾನಿಕವಾದ ಸತ್ಯಗಳಿಗೆ ಎಂದೂ ಮುಖಾಮುಖಿ ಆಗೋದಿಲ್ಲ. ಅದು ಆದಷ್ಟು ಸತ್ಯಗಳನ್ನು ಸತ್ಯಗಳನ್ನು ಮರೆಮಾಚುತ್ತದೆ, ಸತ್ಯಗಳ ಜಾಗದಲ್ಲಿ ಸುಳ್ಳನ್ನು ಬಿತ್ತಿ ಬೆಳೆಸ್ತದೆ. ಸುಳ್ಳನ್ನು ಬಿತ್ತಿ ಬೆಳೆಸುವ ಮೂಲಕ ಅದು ತನಗೂ ಮಾರಕ, ಸಮಾಜಕ್ಕೂ ಮಾರಕ, ಪ್ರಕೃತಿಗೂ ಮಾರಕ. ಪ್ರಕೃತಿಯನ್ನು ಪೂಜಿಸಬೇಕಿಲ್ಲ ಅಂತಲ್ಲ, ಪೂಜಾ ಗೌರವಿಸಬೇಕು ಅಂತ ಗೌರವಿಸಬೇಕು. ಪ್ರಕೃತಿಯ ನಿತ್ಯ ಸತ್ಯಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಪ್ರಕೃತಿ ಯಾಕೆ ಬೇಕನ್ನೋದನ್ನು ತಿಳಿಸಿ ಹೇಳಿ. ಬರೀ ಪೂಜೆ ಮಾಡಿ ಪೂಜೆ ಮಾಡಿ ಅಂತ ಹೇಳಿದ್ರೆ ಪೂಜೆ ಮಾಡ್ತಾರೆ ಅವರು. ಪೂಜೆ ಮಾಡಿ ಅದನ್ನು ಕಡಿದ್ರೆ ನಿಮ್ಗೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರೆ ಕಡಿದು ಬಿಡ್ತಾರೆ ಅವರು. ಎಷ್ಟೋ ಎಷ್ಟೋ ಅದಲ್ರಿ, ಈ ಗಿಡ ಮನೆ ಎದುರು ಇರಬಾರ್ದು, ಈ ಗಿಡ ಇರಬೇಕು. ಎಲ್ಲ ಗಿಡಗಳು ಕೂಡ ತನ್ನದೇ ಆದ ಮಿತಿಯಲ್ಲಿ ಒಂದು ಆಮ್ಲಜನಕ ಕೊಡ್ತದೆ, ಗಾಳಿ ಕೊಡ್ತದೆ, ಮರಳು ನೆರಳು ಕೊಡ್ತದೆ, ಎಲ್ಲವೂ ಕೊಡ್ತದೆ, ನಿಮ್ಗೆ ಗೊತ್ತಿದೆ ಅದರದ್ದು. ಆದರೆ ಇವತ್ತಿಗೂ ನಮ್ಮ ನಂಬಿಕೆಗಳು ಇದು ಶ್ರೇಷ್ಠ, ಇದು ಕನಿಷ್ಠ, ನಮ್ಮ ಮನೆ ಎದುರು ಇಂಥ ಗಿಡ ಇರಬಾರ್ದು, ನಮ್ಮ ಮನೆ ಎದುರು ಅಂಥ ಗಿಡ ಇರಬಾರ್ದು, ಇದು ನಮ್ಮ ಅಪಶಕುನ, ಇದು ನಮ್ಮ ಶುಭ ಶಕುನ, ಈ ಗಿಡ ಇರಬೇಕು. ಯಾರು ಇವುಗಳನ್ನೆಲ್ಲ ಕಸಿ ಮಾಡಿದರು, ನಿರ್ಮಾಣ ಮಾಡಿದ್ರು? ಕಾಲದ ಯಾತ್ರೆಯಲ್ಲಿ ಯಾವ ಪುರೋಹಿತ ಶಾಹಿ, ಯಾವ ವೈದಿಕ ಶಾಹಿ, ಯಾವುದನ್ನು ಸನಾತನ ಅಂತ ನೀವು ಹೇಳ್ಕೊಂಡು ಬಂದಿರಿ, ಅದನ್ನು ಕುರಿತು ಅಂಬಿಗರ ಚೌಡಯ್ಯ ಇಂಥ ಗಡಣವೇ ಬೇಡ ನಂದ ಅಂಬಿಗರ ಚೌಡಯ್ಯ. ಇಂಥ ಜನರಲ್ಲ ಈ ಸಮುದಾಯ, ಈ ಸಮೂಹದಲ್ಲ ಇಂಥ ಮೌಢ್ಯ ಮತ್ತು ಕಂದಾಚಾರಗಳನ್ನ ನಂಬಿಕೊಂಡು ಇನ್ನೊಬ್ಬರ ಮೇಲೆ ತಮ್ಮ ನಂಬಿಕೆಗಳನ್ನು ಹೇರುವಂಥ ಈ ಪಡೆಯದಲ್ಲ, ಇವರು ಯಾವತ್ತಿದ್ರೂ ಮಾನವ ಜನಾಂಗಕ್ಕೆ ಕಂಟಕ. ಯಾವತ್ತಿದ್ರೂ ಕೂಡ ಇವರು ಗುಂಡಾ ಪಡೆಗಳು. ಈ ಗುಂಡಾ ಪಡೆಗಳು ಅದನ್ನು ಇವತ್ತು ನಾವು ಅಕ್ಷರಶಃ ನೋಡ್ತಾ ಇದ್ದೀವಿ. ಅಂಥ ನಂಬಿಕೆಗಳನ್ನು ಹುಟ್ಟು ಹಾಕಿ ಅವುಗಳನ್ನ ಅಭಿವೃದ್ಧಿಪಡಿಸಿಕೊಂಡು ತನ್ನ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿರುವಂಥ ಪುರೋಹಿತ ವರ್ಗ ಜನರ ನೆಮ್ಮದಿಗೆ ಮಾರಕವಾಗಿದೆ. ಇವುಗಳಲ್ಲಿ ಹರಿ ಹರಿ ಅಂತ ಚೀರ್ತಿರಲ್ಲ, ಎಲ್ಲರ ತೋರಿಸಿರೋ ನಿಮ್ಮ ಹರಿ. ಗಿಡ ಕಡೆ ಮುಂದೆ ಎಲ್ಲಿ ಹೋದ ನಿಮ್ಮ ಹರಿ? ಬೆಂಕಿ ಹಚ್ಚಿ ಸುಡ ಮುಂದೆ ಎಲ್ಲಿ ಹೋದ ನಿಮ್ಮ ಹರಿ? ಗಿಡ ಬೀಳ ಮುಂದೆ ಎಲ್ಲಿ ಹೋದ ನಿಮ್ಮ ಹರಿ? ಅರೆ ನಿಮ್ಮ ಹರಿ ಅಷ್ಟು ಈಜಿ ಯಾರ ಕೈಯಾಗ ಸಿಕ್ಕ ಮುರಿದೋಗ್ಬಿಡ್ತಾನ ಅನ್ನುವಂಥ ವಿಡಂಬನೆಯನ್ನು ಇಲ್ಲಿ ಅಂಬಿಗರ ಚೌಡಯ್ಯ ಮಾಡ್ತಾರೆ. ಚೌಡಯ್ಯನ ಪ್ರಖರವಾದ ನಿಶಿತ ಮತಿಗೆ ಇಂಥ ಅನೇಕ ಹೊಳವುಗಳು ಪ್ರಖರವಾಗಿ ಹೊರಬಂದಿವೆ ಅನ್ನೋದನ್ನು ಅವನ ವಚನಗಳ ಉದ್ದಕ್ಕೂ ನೋಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ.